ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಆರೋಗ್ಯಕ್ಕೆ ಒಳ್ಳೆಯದಾದಂತಹ menthye ganji recipe ಯನ್ನು ತೊಗೊಂಡು ಬಂದೀವಿ. ಈ recipe ಏನೈತಿರಲ್ಲ, ಬಾಣಂತಿಯರಿಗೆ ಹಂಗೆ ಋತುಮತಿಯರಿಗೆ ಮತ್ತು ಕೀಲು ನೋವು ಅಥವಾ ಮೊಣಕಾಲು ನೋವು ಎಲ್ಲ ಥರದ ಆರೋಗ್ಯದ ಸಮಸ್ಯೆಗಳಿಗೆ ಒಂದು ರಾಮಬಾಣ ಅಂತ ಹೇಳ್ಬೋದು ರೀ. ಅತಿ ಹಳೆಯ recipe ರೀ, ಭಾಳಷ್ಟು ಉಪಯೋಗಕಾರಿಯಾಗಿರುವಂತಹ recipe, ಆರೋಗ್ಯಕ್ಕೆ ಅತಿ ಉತ್ತಮವಾದಂಥ recipe ಯನ್ನು ಹೆಂಗೆ ಮಾಡೋದಂತ ಹೇಳಿ ನಾವು ಇವತ್ತಿನ ವಿಡಿಯೋದಾಗ ತೋರಿಸ್ತೀವಿ ರೀ. ಅದಕ್ಕಿಂತ ಮೊದಲು ಇನ್ನೂ ನೀವೇನ್ರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಈಗ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿನೂ ಒತ್ತಿ ಬಿಡಿ. ಹಾಗಾದ್ರೆ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲಿಗೆ ನಾವೇನು ಮಾಡ್ಬೇಕ್ರಿ ಅಂತಂದ್ರೆ ಇಲ್ಲಿ ನೋಡ್ರಿ, ಒಂದು ಬಟ್ಟಲ್ದಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಚಮಚ ನಾವಿಲ್ಲಿ ಮೆಂತೆಯನ್ನು ತೊಳ್ಕೊಂಡ ತಗೊಳತ್ತಿದ್ದೀವಿ, ತಿಳಿತ್ರಿ. ಒಂದು ಚಮಚೆ ಮೆಂತೆ ಕಾಳುಗಳನ್ನು ನಾವು ಒಂದ್ಸಲ ಕ್ಲೀನ್ ಮಾಡಿ ಆಮೇಲೆ ಅದಕ್ಕೆ ನೀರು ಹಾಕಿ ನೆನೆಯಾಕ ಇಟ್ಕೊಂಡ್ಬಿಡ್ನು. ಅದ ಆದ್ಮೇಲೆ ರೀ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಈ ಕಡೆ ಮೆಂತೆ ಕಾಳು ಅಂತೂ ನೆನೆತಿರ್ತಾವೆ. ಈ ಕಡೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ತೆಂಗಿನಕಾಯಿನ ಸಣ್ಣಂಗೆ ಹಿಂಗೆ ಕಟ್ ಮಾಡಿ ಅದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಚಲೋ ತಂಗಿ ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಇಲ್ಲಿ ನಾವು ಚಂದಂಗೆ ಒಮ್ಮೆ ರುಬ್ಕೊಂಡು ಬರ್ನು. ಅಂದ್ರೆ ಏನ್ರಿ, ಇಲ್ಲಿ ಹಾಲು, ತೆಂಗಿನ ಹಾಲನ್ನು ನಾವು ತಕ್ಕೋಬೇಕು. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚಂದಂಗಿ ಅದನ್ನು ಗಿರ್ರ ಅನ್ಸ್ಕೊಂಡು ಬಂದಾದ್ಮೇಲೆ ಅದನ್ನು ಒಂದು ಚಾನಿಗೆ ಹಾಕಿ ಅದನ್ನು ನಾವು ಏನು ಮಾಡೋಣಪ್ಪ ಅಂತಂದ್ರೆ ಬರೋಬ್ಬರಿಯಾಗಿ ಆ ತೆಂಗಿನ ಹಾಲನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಇಟ್ಕೊಂಡು ಬಿಡೋಣ. ಗೊತ್ತಾತ್ರಿ? ಇದು ಒಂದನೇ ರೀತಿ. ಅಂದ್ರೆ ಇದು ಸ್ವಲ್ಪ ಗಟ್ಟಿಯಾಗಿ ಬರುವಂಥ ತೆಂಗಿನ ಹಾಲು ಒಂದು ಸಲ ಮಾಡ್ಕೊಂಡು ಇನ್ನು ಮತ್ತೊಂದು ಸಲ ಹಿಂಗೆ ಮಾಡ್ಕೋದೈತ್ರಿ. ನೋಡ್ರಿ, ಈಗೇನು ಇಲ್ಲಿ ಎಲ್ಲ ಚೆನ್ನಾಗಿ ಉಳಿದಿರ್ತೈತ್ರಲ್ಲ, ಅದನ್ನು ವಾಪಸ್ ನೀವು ಏನು ಮಾಡ್ರಿ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ಇನ್ನೊಂದು ಸ್ವಲ್ಪ ನಾವು ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ರಿ. ಅದು ಇದಕ್ಕಿಂತ ತಿಳಿ ಬರೋದಲ್ರಿ ಎರಡನೇ ತೆಂಗಿನ ಹಾಲು, ಅದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ಅದನ್ನು ಸೇಮ್ ಹಿಂಗೆ ಮಾಡಿ ನೀವು ತಗೊಂಡ ಇಟ್ಕೋಬೇಕಾಗತ್ತೆ. ನೋಡ್ರಿ, ಒಂದನೇದು ಮತ್ತು ಎರಡನೇ ತೆಂಗಿನ ಹಾಲು ಎರಡಕ್ಕೂ ನಿಮಗೆ ಡಿಫ್ರೆನ್ಸ್ ಇಲ್ಲಿ ಗೊತ್ತಾಗತ್ತೈತಿ. ಹಂಗೆ ಈ ಕಡೆ ಏನು ಮಾಡ್ರಿ ಅಂತಂದ್ರೆ ಮೆಂತೆಕಾಳು ಏನು ನೆನೆಕಿಟ್ಟಿರ್ತಿರಲ್ಲ, ಅದ್ರಾಗಣ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಸ್ವಲ್ಪ ಜೀರಿಗೆನೂ ಹಾಕಿಬಿಡ್ನು. ನೀವು ಬೇಕಂತಂದ್ರೆ ಆ ಎರಡನೇ ತೆಂಗಿನ ಹಾಲು ಹಾಕಿರೂ ನಡಿತೈತಿ, ನಾವು ಮುಂದೆ ಹಾಕ್ತೀವ್ರ ಅದನ್ನ. ಆಮೇಲೆ ಈ ಕಡೆ ಏನು ಮಾಡ್ರಿ ಅಂತಂದ್ರೆ ಒಂದು ಕುಕ್ಕರ್ದಾಗ ರೀ ಅರ್ಧ ಕಪ್ ನಾವಿಲ್ಲಿ ಅಕ್ಕಿಯನ್ನು ಅಂದ್ರೆ ಅನ್ನ ಮಾಡ್ಕೋಬೇಕಾಕೈತ್ರಿ ನಾವು. ಅದಕ್ಕೆ ಅರ್ಧ ಕಪ್ ಅಕ್ಕಿಯನ್ನು ನಾವು ಹಾಕಿ ಅದನ್ನು ಬರೋಬ್ಬರಿಯಾಗಿ ಚಂದಂಗಿ ನೀವು ತೊಳ್ಕೊಂಡ ತೊಗೊಂಡ್ ಬರ್ರಿ. ಅದಾದ್ಮೇಲೆ ನೆಕ್ಸ್ಟ್ ರೀ ನಾವು ಎರಡನೇ ಸಲ ತೆಂಗಿನ ಹಾಲು ತಗೊಂಡಿರ್ತೀವಲ್ಲ, ಅಂದ್ರೆ ಸ್ವಲ್ಪ ತಿಳಿ ಇರ್ತೈತ್ರಲ್ಲ, ಅವನ್ನೆಲ್ಲಾನು ಹಾಕಿಬಿಡೋಣ ಇಲ್ಲಿ. ಗೊತ್ತಾತ್ರಿ? ನೋಡಿ, ಎರಡನೇ ಸಲ ತಕೊಂಡಂಥ ತೆಂಗಿನ ಹಾಲು ಅಂತ ತಿಳ್ಕೊರಿ. ಅಂದ್ರೆ ಅದಾದ್ಮೇಲೆ ಮತ್ತೆ ಅದಕ್ಕೆ ನೀರು ಹಾಕೋಣ. ಟೋಟಲ್ ಇಲ್ಲಿ ಅರ್ಧ ಕಪ್ ಅಕ್ಕಿಗೆ ಇಲ್ಲ ಅಂದ್ರೆ ನೀವು ಒಂದು 4 ಕಪ್ ನೀರು ಹಾಕಿರೋನು ನಡಿತೈತಿ, ಪೂರ್ತಿ ಮೆತ್ತಗಾಗ್ಬೇಕ್ರಿ. ಅದ್ರಾಗ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕಿ ಆಮೇಲೆ ಲಿಡ್ ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಇದನ್ನು ಹೊಡ್ಯಾಕ ಸೀಟಿ ಹೊಡ್ಯಾಕ ಇಟ್ಬಿಟ್ರಿ. ಒಂದು 2-3 ಸೀಟಿ ಹೊಡಿಲಿ, ಪೂರ್ತಿ ಮೆತ್ತಗಾಗಲಿ. ಆಮೇಲೆ ಇದೇ ಏನಂದ್ರೆ ನಾ ಮೆಂತೆಕಾಳು ನೀವು ತೆಂಗಿನ ಹಾಲು ಹಾಕಿದ್ರು ನಡಿತೈತೆ ಅಂತ ಹೇಳಿ ಅದನ್ನ ಹಾಕಿದ್ದೀವಿ ಇಲ್ಲಿ. ಆಮೇಲೆ ಅದನ್ನೆಲ್ಲ ನೀವು ತಂದ ಮಿಕ್ಸರ್ ಜಾರ್ದಾಗ ಹಾಕಿ ಅದನ್ನು ನೀವು ಒಂದ್ಸಲ ಗಿರ್ರ್ ಸಣ್ಣಸ್ಬೇಕಾಕೈತ್ರಿ. ಬರೋಬ್ಬರಿ ಆಗಿ ಅದನ್ನು ಪೂರ್ತಿ ಸಣ್ಣ ಮಾಡಿ ನೀವು ಇಲ್ಲಿ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಇದಕ್ಕೆ ತಿಳಿ ತೆಂಗಿನ ನೀರು ಹಾಕಿ ಮತ್ತೊಂದು ಸಲ ರುಬ್ಬಬೋದು, ಇಲ್ಲ ಅಂತಂದ್ರೆ ಕೈಲೇನು ತಕ್ಕೋಬೋದು, ಹಂಗೆ ಗೊತ್ತಾತ್ರಿ. ಇನ್ನು ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ಈ ನಾವೇನು ಹೇಳಿದ್ವಿ ನಿಮಗೆ, ಬಾಣಂತಿಯರಿಗೆ ಕೊಡ್ಬೇಕಾದ್ರೆ ಈ ಮೆಣಸಿನ್ಕಾಳು ಹಾಕಿ ಕೊಡೋದು ಭಾಳ ಉತ್ತಮನೇ. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಳನ್ನು ನಾವಿಲ್ಲಿ ಚಂದಂಗಿ ಕುಟ್ಟಿ ಮಾಡಿ ಅರ್ಧ ಇಟ್ಕೊಳತ್ತೀವಿ. ನೀವು ಬಾಣಂತಿಯರಿಗೆ ಕೊಡ್ಲಾರ್ದ ಮಾಡ್ರೂ ನಡಿತೈತ್ರಿ, ಅಂದ್ರೆ ಬೇಸಿಗೆ ಬರ್ತೈತಿಲ್ರಿ, ಅವಾಗ ದೇಹಕ್ಕೆ ತಂಪು, ಅವಾಗ ಮಾಡ್ರೂ ನಡಿತೈತಿ. ಇಲ್ಲಿ ನೋಡಿರಿ, ಒಂದು ಮೆಣಸಿನ್ಕಾಳು ಆಮೇಲೆ ಶುಂಠಿ ಪುಡಿಯನ್ನು ತೊಗೊಂಡಿದ್ದೀವಿ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ತೆಂಗಿನ ಹಾಲು ಹಾಕಿ ನಾವೇನು ಅನ್ನ ಮಾಡಕ್ಕೆ ಇಟ್ಟಿದ್ದೀವಲ್ಲ, ಅನ್ನ ನೋಡ್ಬೋದು ನೀವು ಕಂಪ್ಲೀಟಾಗಿ ಮೆತ್ತಗಾಗಿ ಇಷ್ಟು ಚಂದಂಗಿ ರೆಡಿ ಆಗೈತ್ರಿ. ಹಿಂಗೆ ನಾವು ಮಾಡ್ಕೋಬೇಕು. ಎಕ್ಸ್ಟ್ರಾ ಇತ್ತಂದ್ರೆ ನೀವು ಆಮೇಲೆ ಹಂಗೆ ಹಾಲು ಹಾಕೊಂಡು ತಿನ್ಬೋದು, ನಡಿತೈತಿ. ನಿಮ್ಗೆ ಎಷ್ಟು ಮಾಡ್ಬೇಕಂತಿರ್ತೈತ್ರಲ್ಲ ಈ menthye ganji ಅಷ್ಟ ಒಂದು ಬಾಣಲೆ ಒಳಗೆ ಅಥವಾ ಬೇರೆ ಪಾತ್ರೆದೊಳಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊರಿ. ಅದಾದ್ಮೇಲೆ ಇದಕ್ಕೆ ಏನು ಮಾಡ್ರಿ ಅಂತಂದ್ರೆ ಆಗಲೇ ಏನು ನಾವು ಚಂದಂಗೆ ಎಲ್ಲ ರುಬ್ಬಿ ತೊಗೊಂಬಂದಿದ್ರು ಮೆಂತೆ ಕಾಳದ ಆ ಪೇಸ್ಟನ್ನು ತಂದು ಕೈಲೇ ಹಾಕತ್ತೀವಿ. ನೀವು ಬೇಕಂತಂದ್ರೆ ತೆಂಗಿನ ಹಾಲು ಹಾಕಿ ರುಬ್ಬಿ ತಂದು ಹಾಕ್ಬೋದು. ಆಮೇಲೆ ಒಂದೇ ಸಲ ತೆಂಗಿನ ಹಾಲು ಅಂದ್ರೆ ಸ್ವಲ್ಪ ಗಟ್ಟಿ ಇರ್ತೈತ್ರಲ್ಲ, ಆ ತೆಂಗಿನ ಹಾಲನ್ನು ತಗೊಂಡಿದ್ದೀವಿ ನೋಡ್ರಿ, ಅದನ್ನು ತಂದ ಇಲ್ಲಿ ಹಾಕತ್ತದೀವಿ, ಗೊತ್ತಾತ್ರಿ. ಅದಕ್ಕೆ ನೀವೇನು ಮಾಡ್ರಿ ಅಂತಂದ್ರೆ 1 ಕಪ್ ಇಲ್ಲಿ ಬೆಲ್ಲ ಹಾಕತ್ತೀವಿ. ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ ಹಾಕ್ದಂತಂದ್ರೆ ಹಾಕ್ಬೋದು. ಅದಾದ್ಮೇಲೆ ಅದಕ್ಕೆ ರೀ ಸ್ವಲ್ಪ ಶುಂಠಿ ಪುಡಿ ಹಾಕ್ರಿ. ಶುಂಠಿ ಪುಡಿ ಹಾಕಿದ ಮೇಲೆ ಈ ಕಾಳು ಮೆಣಸು ಏನಿರ್ತದ್ರಲ್ಲ, ಆ ಕಾಳು ಮೆಣಸನ್ನು ಹಾಕ್ರಿ. ಅಂದ್ರೆ ಈಗ ಬಾಣಂತಿಯರಿಗೆ ಅದು ಕೊಡ್ತಿರ್ತಿರಲ್ಲ, ಈ ಕಾಳು ಮೆಣಸ ಬರೋಬ್ಬರಿ ಬ್ಯಾಲೆನ್ಸ್ ಮಾಡ್ತೈತ್ರಿ. ಆಮೇಲೆ ರಿಕವರಿಗೂ ಹೆಲ್ಪ್ ಮಾಡ್ತೈತಿ. ಆಮೇಲೆ ಈ recipe ನೀವು ಋತುಮತಿಯರಿಗೂ ಕೊಡ್ಬೋದು, ಹೇಳಿದಿಲ್ರಿ. ಆಮೇಲೆ ಇದನ್ನು ಕಂಪ್ಲೀಟಾಗಿ ಏನು ಮಾಡ್ರಿ ಅಂತಂದ್ರೆ ಚಂದಂಗಿ ಒಂದ್ಸಲ ಮಿಕ್ಸ್ ಮಾಡಿರಿ, ಎಲ್ಲನೂ ಬರೋಬ್ಬರಿಯಾಗಿ ಮಿಕ್ಸ್ ಆಗಲಿ. ಆಮೇಲೆ ಅದನ್ನು ಕುದಿಯಾಕ ಇಟ್ಟುಬಿಡ್ರಿ. ಆಮೇಲೆ ಬಾಣಂತಿಯರಿಗೆ ಕೊಡಬೇಕಾದ್ರೆ ಇದನ್ನು ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಬೆಳ್ಳುಳ್ಳಿನೂ ಹಾಕ್ತಾರೆ. ಇದ್ರಾಗ ನೀವು ಖಾರನೂ ಮಾಡ್ಕೋಬೋದು, ಸ್ವೀಟನ್ನು ಮಾಡ್ಕೋಬೋದು. ಇದು ನಾವು ನಿಮಗೆ ಸ್ವೀಟ ಒಂದು ರೀತಿ ತೋರಿಸತ್ತೀವಿ, ಇನ್ನೊಂದು ರೀತಿ ಬೇಕಂತ ಕೇಳ್ರಿ, ಮುಂದಿನ ವಿಡಿಯೋದಾಗ ಮತ್ತೆ ತೋರಿಸ್ತೀವಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿರಿ. ಚೆನ್ನಾಗಿ ಕಂಪ್ಲೀಟಾಗಿ ಮಿಕ್ಸ್ ಆಗಲಿ, ಹಂಗೆ ಕುದೀತಾನೂ ಇರಲಿ, ನೀವು ತಿರುಗಾಡ್ಕೋತಾನೂ ಇರಿ. ಇದು ಅಷ್ಟ ಅಲ್ಲ, ಇದೇಗ ಏನೇನು ಬೆನಿಫಿಟ್ಸ್ ಅಂದ್ರೆ ಅದಷ್ಟ ಅಲ್ದ ಸ್ಕಿನ್ ಹೆಲ್ತ್, ನಿಮ್ಮ ಚರ್ಮ ಸೌಂದರ್ಯ ಮತ್ತು ಈ ಚರ್ಮ ಆರೋಗ್ಯಕ್ಕೂ ಭಾಳ ಭಾಳ ಒಳ್ಳೇದು ರೀ. ಆಮೇಲೆ ಕೀಲುಗಳಿಗೂ ಭಾಳ ಒಳ್ಳೇದು. ಸೊ ನೀವು ವಾರದಾಗ ಅಟ್ಲೀಸ್ಟ್ ಒಮ್ಮೆರೆ ಟ್ರೈ ಮಾಡಿರಿ, ಭಾಳ ಮಸ್ತ್ ಇರ್ತೈತಿ, ಭಾಳ ಒಳ್ಳೇದು. ಇಷ್ಟು ಮಾಡಿದ್ರಿ ಅಂದ್ರೆ ಸಾಕು. ಚಲೋ ತಂಗಿ ಕುದಿಬೇಕ್ರೆ ಕಂಪ್ಲೀಟಾಗಿ ಕುದಿಬೇಕು, ಕುದಿಲಾರ್ದ ನೀವು ತೆಗಿಯಂಗಿಲ್ಲ, ಅದಂತೂ ನೆನಪಿಟ್ಕೋರಿ. ಒತ್ತಿ ಒತ್ತಿ ಹೇಳತ್ತೀನಿ, ಬರೋಬ್ಬರಿಯಾಗಿ ನೀವು ಅದನ್ನು ಕುದಿಸಿರ್ಬೇಕು. ಅದಾದ ಮೇಲೆ ನೀವು ಸರ್ವ್ ಮಾಡ್ತಾ ಇರಲಿ, ಅವಾಗ ಮತ್ತೊಂದು ಸ್ವಲ್ಪ ತುಪ್ಪ ಹಾಕಿ ಕೊಡ್ರಿ. ಬಾಣಂತಿಯರಿಗೆ ಕೊಡಬೇಕಾದ್ರೆ ನೀವು post pregnancy ಅಂದ್ರೆ ಒಂದು 30 ದಿನ ಬಿಟ್ಟು ಆದ್ಮೇಲೆ ಕೊಟ್ರೆ ಭಾಳ ಅಂದ್ರೆ ಬಹಳ ಒಳ್ಳೆಯದು. ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಿರಿ, ಏಕದಮ್ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಈ recipe ನೀವು ಬೇರೆದವ್ರಿಗೂ ಸಜೆಸ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಏನು ವಾಟ್ಸಪ್ದಾಗ ಇರ್ತಾರೆ ನೋಡ್ರಿ, ಅವ್ರಿಗೂ ಶೇರ್ ಮಾಡಿರಿ. ಹಂಗೆ ಬಾಣಂತಿಯರಿದ್ರೆ ಅವ್ರಿಗೆ ಮೇನ್ ಶೇರ್ ಮಾಡಿರಿ. ಯಾಕಂತಂದ್ರೆ ಮಾಡಿ ತಿನ್ನಲಿ, ಆರೋಗ್ಯಕ್ಕೆ ಅಂದ್ರೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಅನ್ನದಾತೋ ಸುಖೀಭವ. ಧನ್ಯವಾದಗಳು.